ನೋಡಿ, ಇನ್ಮೇಲೆ ನಿಮಗೆ ಯಾರೇ Call ಮಾಡಿದ್ರು, ನಿಮ್ಮ ಫ್ರೆಂಡ್ ಇರ್ಬೋದು, ಯಾರೇ ಇರ್ಬೋದು, ಅವರು Call ಮಾಡಿದಾಗ ನಿಮಗೆ ಈ ರೀತಿಯಾಗಿ ಅವರ ಫೋಟೋ ಬರುತ್ತೆ. ಹೌದು, ನಿಮ್ಮದು ಯಾವುದೇ ಫೋನ್ ಇರ್ಬೋದು, ಡೈರೆಕ್ಟಾಗಿ ಈ ರೀತಿಯಾಗಿ Set ಮಾಡ್ಬೋದು. ಸೊ ನಿಮ್ಮ ಮನೆಯವರಿಗೆ ಅಥವಾ ಫ್ರೆಂಡ್ಸಿಗೆ ಇರ್ಬೋದು, ಎಲ್ಲರಿಗೂ ಕೂಡ ಸಪ್ರೇಟ್ ಆದ ಅವರವರ ಫೋಟೋನ Set ಮಾಡ್ಬೋದು. ಸೊ ಯಾರೇ Call ಮಾಡಿದಾಗ ಅವರ ಫೋಟೋ ಬರುತ್ತೆ. ಹಾಗಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಡಿಫ್ರೆಂಟ್ ಆಗಿ ಕಾಣಿಸುತ್ತೆ. ಸೊ ಈ ರೀತಿಯಾಗಿ ನೀವು ಮಾಡ್ಬೋದು. ನಿಮ್ಮ ಫೋನ್ ಯಾವುದೇ ಇದ್ರೂ ಕೂಡ ಮಾಡ್ಕೋಬೋದು, ಸಿಂಪಲ್ ಆದ ಒಂದು ಸೆಟ್ಟಿಂಗ್ ಮೂಲಕ. ನಂತರ ಈ ರೀತಿಯಾಗಿ ಅವರು Call ಮಾಡಿದಾಗ ಫುಲ್ ಸ್ಕ್ರೀನಲ್ಲಿ ಅವರ ಫೋಟೋ ಬರುತ್ತೆ. ಹೌದು, ಚಿಕ್ಕದಾಗಿ ಬರಲ್ಲ, ಫುಲ್ ಸ್ಕ್ರೀನಲ್ಲಿ ಬರುತ್ತೆ. ಮೊದಲೇದಾಗಿ ನಿಮ್ಮ ಫೋನಲ್ಲಿ ಡಯಲರ್ನ ಓಪನ್ ಮಾಡಿಕೊಂಡು ಆ ಎಡಗಡೆ ಟಾಪಲ್ಲಿ 3 ಲೈನ್ ಇದೆ, 3 ಲೈನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ನೋಡ್ಬೋದು ಸೆಟ್ಟಿಂಗ್ ಅಂತ ಇದೆ. ಈ ಸೆಟ್ಟಿಂಗ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೀವಿನ್ನು ಲೈಕ್ ಮಾಡಿದ್ರೆ ಅಂದ್ರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋ ಮಾಡೋಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಮೊಬೈಲ್ ಯೂಸ್ ಮಾಡೋ ನಿಮ್ಮ ಎಲ್ಲ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಇವಾಗಲೇ ಶೇರ್ ಮಾಡಿ, ಖಂಡಿತ ಅವರಿಗೆ ಇಷ್ಟ ಆಗುತ್ತೆ. ಹಾಗಾಗಿ ಆದಷ್ಟು ಶೇರ್ ಮಾಡಿ, ಹೊಸಬರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಂತರ ಈ ರೀತಿ ಬರುತ್ತೆ. ಸ್ಕ್ರಾಲ್ ಡೌನ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಬೋದು ಕಾಲಿಂಗ್ ಕಾರ್ಡ್ ಅಂತ ಬರುತ್ತೆ. ಇವಾಗ ನೀವು ಡೈಲರ್ ಅಪ್ಡೇಟ್ ಮಾಡಿದ್ರೆ ಎಲ್ಲರಿಗೂ ಈ ಆಪ್ಷನ್ ಬರುತ್ತೆ. ಪ್ಲೇಸ್ಟೋರ್ಗೆ ಹೋಗಿ ಅಪ್ಡೇಟ್ ಮಾಡ್ಕೊಳ್ಳಿ. ಬಂದಿಲ್ಲ ಅಂದ್ರೆ ಇಲ್ಲಿ ಕಾಲಿಂಗ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ಈ ರೀತಿ ಬರುತ್ತೆ. ಇಲ್ಲಿ ಆ್ಯಡ್ ಅಂತ ಇದೆ ನೋಡ್ಬೋದು, ಆ್ಯಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಇವಾಗ ನಿಮ್ಮ ಫೋನಲ್ಲಿರುವಂಥ ಎಲ್ಲ ಕಾಂಟ್ಯಾಕ್ಟ್ಸ್ ನಂಬರ್ ಬರುತ್ತೆ. ಇಲ್ಲಿ ಯಾವ ನಂಬರ್ಗೆ ಫೋಟೋ Set ಮಾಡಬೇಕು ಅದನ್ನು ಸರ್ಚ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಗೈಸ್, ನಾನು ಇಲ್ಲಿ ಒಂದು ನಂಬರ್ ಸೆಲೆಕ್ಟ್ ಮಾಡಿದ್ದೀನಿ. ಇವಾಗ ನೀವು ಫೋಟೋ ಸೆಲೆಕ್ಟ್ ಮಾಡಬೇಕು. ಹಾಗಾಗಿ ಕೆಳಗಡೆ ಗ್ಯಾಲರಿ ಅಂತ ಇದೆ ನೋಡ್ಬೋದು. ಸೊ ಗ್ಯಾಲರಿ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಗ್ಯಾಲರಿಯಿಂದ ಅವರ ಫೋಟೋವನ್ನು ನೀವು ಸೆಲೆಕ್ಟ್ ಮಾಡಬೇಕು. ಸೊ ನಾನು ಇಲ್ಲಿ ಅವರ ಫೋಟೋನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಂತರ ನೋಡ್ಬೋದು ಇಲ್ಲಿ ಅವರ ನೇಮ್ ಯಾವ ರೀತಿ ಬರಬೇಕು ಅದರ ಫಾಂಟ್ ಕೂಡ ನೀವು ಚೇಂಜ್ ಮಾಡ್ಕೋಬೋದು. ಬೋಲ್ಡ್ ಇದೆ, ಬೇರೆ ಬೇರೆ ಫಾಂಟ್ ಇದೆ. ಜೊತೆಗೆ ಕಲರ್ ಕೂಡ, ಟೆಕ್ಸ್ಟ್ ಕಲರ್ ಯಾವ್ದು, ಅವ್ರ ನೇಮ್ ಯಾವ ಕಲರಲ್ಲಿ ಬರಬೇಕು ಅದನ್ನು ಚೇಂಜ್ ಮಾಡ್ಕೋಬೋದು. ಜೊತೆಗೆ ಆ ಫಾಂಟ್ ಕೂಡ ಚೇಂಜ್ ಮಾಡ್ಕೋಬೋದು. ಗೈಸ್, ಎಲ್ಲ ಸೆಟ್ಟಿಂಗ್ ಮಾಡಿದ ನಂತರ ಟಾಪಲ್ಲಿ ನೋಡ್ಬೋದು ಡನ್ ಅಂತ ಇದೆ. ಸೊ ಡನ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಅವರು Call ಮಾಡಿದ್ರೆ ಅವರ ಫೋಟೋ ಬರುತ್ತೆ ಸ್ಕ್ರೀನಲ್ಲಿ. ಗೈಸ್, ನೋಡ್ಬೋದು, ನಾನು ನಿಮಗೆ ತೋರಿಸ್ಕೊಡ್ತಿದ್ದೀನಿ. Call ಬಂದಾಗ ಈ ರೀತಿ ಬರುತ್ತೆ ನೋಡ್ಬೋದು, ಎಷ್ಟು ಚೆನ್ನಾಗಿ ಬರ್ತಿದೆ. ಫುಲ್ ಸ್ಕ್ರೀನ್ ಅಲ್ಲಿ ಅವರ ಫೋಟೋ ಬಂದಿದೆ. ಇದೇ ರೀತಿ ನೀವು ಪ್ರತಿಯೊಂದು ನಂಬರ್ಗೆ ಬೇರೆ ಬೇರೆ ಅವರ ಫೋಟೋವನ್ನು Set ಮಾಡ್ಕೋಬಹುದು. ಅವರು Call ಮಾಡಿದಾಗ ಈ ರೀತಿ ಬರುತ್ತೆ ನೋಡ್ಬೋದು, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈ ಸೆಟ್ಟಿಂಗ್ ಅನ್ನ ಇವಾಗಲೇ ಟ್ರೈ ಮಾಡಿ ಪ್ರತಿಯೊಬ್ಬರು, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಸೊ ನಿಮ್ಮ ಮನೆಯವರಿಗೆ, ಫ್ರೆಂಡ್ಸ್ಗೆ ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ, ಖಂಡಿತ ಅವರಿಗೆ ಕೂಡ ಇಷ್ಟ ಆಗುತ್ತೆ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ. ಜೊತೆಗೆ ನೀವು ಯಾವ ಫೋನ್ ಅನ್ನು ಯೂಸ್ ಮಾಡ್ತಿದ್ದೀರೋ ಅದನ್ನು ಕೂಡ ಕಮೆಂಟ್ ಮಾಡಿ. ಈ ಸೆಟ್ಟಿಂಗ್ ಬಂದಿಲ್ಲ ಅಂದ್ರೆ ಪ್ಲೇಸ್ಟೋರ್ಗೆ ಹೋಗಿ ನಿಮ್ಮ ಡಯಲರ್ ಆ್ಯಪ್ ಅನ್ನು ಒಮ್ಮೆ ಅಪ್ಡೇಟ್ ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.